ಸ್ನೇಹಿತರೆ, ಈ ನಾವೇನು ಗಂಗಾ ನದಿನಲ್ಲಿದ್ದೀವಿ, ಇದ್ರ ಆಕ್ಚುಲ್ ನೇಮ್ ಅಂತ ಹೇಳಿದ್ರೆ ಭಗೀರಥಿ ಗಂಗಾ ಅಂತ ಹೇಳಿ. ಇದನ್ನ ಸಗರ್ ಮಹಾರಾಜ ಅಂತ ಹೇಳಿ ರಾಮನ ಪೂರ್ವಜ ಇರ್ತಾರೆ. ರಿಷಿಕೇಶ್ನ ಇರ್ತಕ್ಕಂಥ ಸ್ವರ್ಗಾಶ್ರಮ ಏನು ಅಂತ ಹೇಳಿದ್ರೆ, ಇಲ್ಲಿ ಪಂಚಪಾಂಡವರು ಇಲ್ಲಿಗೆ ಬರ್ತಾರೆ. ಹಿಮಾಲಯಕ್ಕೆ ಹೋಗಕ್ ಮುಂಚೆ ಅವರಿಗೆ ಮುಕ್ತಿ ಬೇಕಾಗಿರುತ್ತೆ, ಸ್ವರ್ಗಕ್ಕೆ ಹೋಗ್ಬೇಕಾಗಿರತ್ತೆ. ಇಲ್ಲಿ ಬಂದು ಇಲ್ಲೊಂದ್ ಸ್ವಲ್ಪ ಹೊತ್ತಿದ್ದು then ಇಲ್ಲಿಂದ ಹಿಮಾಲಯದ ಕಡೆ. ಈ ಬ್ರಿಡ್ಜ್ ಸ್ನೇಹಿತರೆ ಆಲ್ಮೋಸ್ಟ್ 650ರಿಂದ 700 ಅಡಿ ಉದ್ದ ಇದೆ. ನಮ್ಮ ಕಡೆ ತಮಿಳ್ನಾಡಲ್ಲಿ ರಾಮೇಶ್ವರ ಇದು. ಇದು ಸೆಕೆಂಡ್ ರಾಮೇಶ್ವರ, ಪ್ರಾಚೀನ ರಾಮೇಶ್ವರ ಮಂದಿರ್. ಬನ್ನಿ ಇದ್ರ ಬಗ್ಗೆ ಏನು ಕೇಳ್ತಾ ಹೋಗೋಣ. ಶುದ್ಧ ದೇಸಿ ತುಪ್ಪದಲ್ಲಿ ಮಾಡಿರ್ತಕ್ಕಂಥ ಸ್ವೀಟ್ಸು, ಪೂರಿ ಪ್ರತಿಯೊಂದು ಸಿಗುವಂಥದ್ದು ತುಂಬ ಫೇಮಸ್. ಬಂದಂಥ ಟೂರಿಸ್ಟ್ಗಳು ಇಲ್ಲಿ ಗೀತಾ ಭವನಲ್ಲಿ ತಿಂತ ಸಾಗುವಂಥದ್ದು. ಸ್ನೇಹಿತರೆ, ನಾವು ಬಂದಿದ್ವಿ ರಿಷಿಕೇಶ್ಗೆ, ಹರಿದ್ವಾರ ರಿಷಿಕೇಶ್. ರಿಷಿಕೇಶ್ ಆಲ್ಮೋಸ್ಟ್ ನಿಮ್ಗೆ ಡೆಲ್ಲಿಯಿಂದ ಒಂದು 225-230 ಕಿಲೋಮೀಟರ್ ದೂರ ಇದೆ. ನಾನು ನಿಂತಿರ್ತಕ್ಕಂಥದ್ದು ರಾಮ್ ಝೂಲಾ, ಅಂದರೆ ಸೇತುವೆ ಹೆಸರು ರಾಮನಿಗೆ ಹೆಸರಿಟ್ಟಿದ್ದಾರೆ. ರಾಮ್ ಝೂಲಾ ಅಂದರೆ ಬ್ರಿಡ್ಜ್, ಇದು ಹ್ಯಾಂಗಿಂಗ್ ಬ್ರಿಡ್ಜು. ಸುಮಾರು 200-222 ಮೀಟರ್ ಉದ್ದ ಇರುವಂಥದ್ದು, ಅಳ್ಳಾಡತ್ತೆ ಮಧ್ಯಕ್ಕೆ ಹೋದರೆ. ಹಾಗೆ ಇಲ್ಲಿನ ವಿಶೇಷ ಏನು ಅಂತ ಹೇಳಿದ್ರೆ, ರಿಷಿಕೇಶ್ ಏನು ಅಂತ ಹೇಳಿದ್ರೆ, ಅಂದರೆ ಹಿಮಾಲಯದಲ್ಲಿ ತಪಸ್ಸು ಮಾಡಿ ಇಲ್ಲಿ ಸಮಾಧಿಯಾದಂಥ ಋಷಿಗಳ ಕೇಶ ಮಾತ್ರ ಉಳ್ಕೊಳ್ತಾ ಇತ್ತಂತೆ. ಅದಕ್ಕೆ ಇದನ್ನ ರಿಷಿಕೇಶ್ ಅಂತ ಹೇಳಿ ಹೇಳ್ತಾರೆ. ಸೊ ಬನ್ನಿ, ರಿಷಿಕೇಶಲ್ಲಿ ಏನೆಲ್ಲ ನೋಡ್ಬೋದು, ಹಾಗೆ ಒಬ್ರು ಗೈಡನ್ನು ಕೂಡ ತಗೊಂಡಿದ್ದೀನಿ. ಸಾಕಷ್ಟು ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಮಾಡ್ತೀನಿ. ನನ್ನ ಜೊತೆ ಜಾಯ್ನ್ ಆಗಿ. ಇದೆಲ್ಲ ತೋರಿಸೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ ಟ್ರಾವೆಲಿಂಗ್ ಟ್ರೆಕ್ಕರ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, ಟ್ರಾವೆಲಿಂಗ್ ಟ್ರೆಕ್ಕರ್. ಸ್ನೇಹಿತರೆ, ಹಾಗೆ ಈ ಕನ್ನಡಿಗನ ಪ್ರಯತ್ನಕ್ಕೆ ಕನ್ನಡಿಗರ ಆಶೀರ್ವಾದ ಸದಾ ಇರುತ್ತೆ ಅಂತ ಭಾವಿಸ್ತಾ ಬನ್ನಿ ನನ್ನ ಜೊತೆ ಜಾಯ್ನ್ ಆಗಿ. ಸ್ನೇಹಿತರೆ, ಇದು ಹರಿದ್ವಾರದಲ್ಲಿ ಚಂಡಿ ಚೌಕ್ ಅಂತ ಹೇಳಿ. ಇಲ್ಲಿಂದ ಡೆಹ್ರಾಡೂನ್ ಮತ್ತು ರಿಷಿಕೇಶ್ಗೆ ಹೋಗೋದಕ್ಕೆ ಆಟೋಗಳು ಪ್ರತಿಯೊಂದು ಇಲ್ಲಿ ಸಿಗುವಂಥ ಜಾಗ. ಬಸ್ ಆದರೆ ಸುತ್ತಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿ ಜನ ಆಟೋಗೆ ಬರ್ತಾರೆ. ಆಟೋದಲ್ಲಿ 70 ರೂಪಾಯಿ ತಗೊಳ್ತಾರೆ ಇಲ್ಲಿಂದ ರಿಷಿಕೇಶ್ಗೆ. ಸ್ನೇಹಿತರೆ, ಈ ಆಟೋದಲ್ಲಿ ರಿಷಿಕೇಶಿಗೆ ಹೊರಟ್ರೆ 10 ಜನ ತುಂಬ್ಕೊಳ್ತಾರೆ ಈ ಆಟೋದಲ್ಲಿ. ನೋಡೋಣ, 10:30ಗೆ ಹೊರಟಿದೆ, ಎಷ್ಟೊತ್ತಿಗೆ ರೀಚ್ ಆಗ್ತಾರೆ ರಿಷಿಕೇಶ್ಗೆ ಅಂತ. ಈ ಬ್ರಿಡ್ಜ್ ಸ್ನೇಹಿತರೆ ಆಲ್ಮೋಸ್ಟ್ 650ರಿಂದ 700 ಅಡಿ ಉದ್ದ ಇದೆ. ಅಲ್ಲಿ ನಮ್ಗೆ ಅಲ್ಲಿ ಕಾಣಿಸ್ತಾ ಇರೋದು ಜಾನಕಿ ಜೂಲಾ ಅಂತ ಹೇಳಿ, ಈಗ ರೀಸೆಂಟಾಗಿ 2020ರಲ್ಲಿ ಆಗಿರೋದು. ಇದು 1985ರಲ್ಲಿ ಆಗಿರೋದು. ಈ ಕಡೆ ನಮಗೆ ಲಕ್ಷ್ಮಣ್ ಜೂಲಾ ಅಂತ ಕಾಣಿಸ್ತಾ ಇಲ್ಲ, ಬಟ್ ಹಳೇದದು ಬ್ರಿಟಿಷರ ಕಾಲದಲ್ಲಿ ಆಗಿರೋವಂಥದ್ದು. ಸ್ನೇಹಿತರೆ, ನಾವಿದ್ದೀವಿ ರಿಷಿಕೇಶಲ್ಲಿ.
ರಿಷಿಕೇಶಲ್ಲಿ ನಾವಿವಾಗ ಹೋಗ್ತಾ ಇದ್ದೀವಿ ರಾಮ್ ಜೂಲಾ ಹತ್ರ.
राम झूला घूम के रहती बोलते हैं राम झूला।
ಬನ್ನಿ ಹೋಗೋಣ. ಕ್ಯಾ ನಾಮ್ ಹೈ ಆಪ್ಕಾ?
मेरा नाम भीम कश्यप।
हाँ, भीम कश्यप।
भीम जी।
ओके, अभी कहाँ कहाँ लेके जाते हैं?
अभी फर्स्ट टेम्पल शत्रुघ्न टेम्पल लेके जा रहा हूँ।
शत्रुघ्न टेम्पल।
हाँ जी।
ಸೊ ಫಸ್ಟು ನಾವು ಶತ್ರುಘ್ನ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಫಿರ್ ಬಾದ್ ಮೇ?
फिर बाद में जाएंगे झूले पे, राम झूला जिसको बोलते हैं।
ರಾಮ್ ಝೂಲೆ ಪೆ. ಅಭಿ ಲಕ್ಷ್ಮಣ್ ಝೂಲಾ ಬಂದ್ है?
लक्ष्मण झूला 2 इयर्स पहले बंद हो चुका है सर।
ಕ್ಯೂ?
वो इसलिए बंद हो गया, कमजोर और जर्जर पुराना हो गया, वो बहुत ओल्ड ब्रिज था सर।
ಅಚ್ಚಾ ಅಚ್ಚಾ ಅಚ್ಚಾ, ಹಾಂ ಹಾಂ, ಅದ.
उसके बारे में बताएंगे अभी आप आगे चल।
ಸ್ನೇಹಿತರೆ, ಇಲ್ಲಿ ರಾಮ್ ಝೂಲಾ, ಲಕ್ಷ್ಮಣ್ ಝೂಲಾ ಅಂತ ಹೇಳಿ ಎರಡು ಫೇಮಸ್ ಅದು ಬ್ರಿಡ್ಜ್ಗಳು. ಅದು ಲಕ್ಷ್ಮಣ್ ಝೂಲಾನ ನಿಲ್ಲಿಸ್ಬಿಟ್ಟಿದ್ದಾರೆ 2 ವರ್ಷದಿಂದ. ಯಾಕೆ ಅಂತ ಹೇಳಿದ್ರೆ ತುಂಬ ಹಳೇದಾಯಿತು ಅಂತೇಳಿ. ರಾಮ್ ಝೂಲಾ ಏನಕ್ಕೋಸ್ಕರ ಅದು ಹೆಸರು ಬಂತು, ಏನಕ್ಕೋಸ್ಕರ ಮಾಡಿದ್ರು, ಕೆಲವಾರು ಒಂದು 2-3 ದೇವಸ್ಥಾನ ಇದೆ. ಸೊ ಬನ್ನಿ, ಪ್ರತಿಯೊಂದು ಒಬ್ಬರು ಗೈಡ್ನ ತೊಗೊಂಡಿದ್ದೀವಿ, ನೋಡ್ತಾ ಸಾಗೋಣ. ಸ್ನೇಹಿತರೆ, ಇಲ್ಲಿ ಗಂಗಾ ನದಿ ದಾಟೋದಕ್ಕೆ ಬೋಟ್ಗಳಿನ ವ್ಯವಸ್ಥೆ ಕೂಡ ಇದೆ. 40 ರೂಪಾಯಿ ತೊಗೊಳ್ತಾರೆ, ಅಂದರೆ ಈ ಕಡೆಯಿಂದ ಆ ಕಡೆ ಕರ್ಕೊಂಡು ಹೋಗೋದಕ್ಕೆ. ಬಟ್ ನಾವು ಇವಾಗ ಹೋಗುವಂಥದ್ದು ರಾಮ್ ಜೂಲದ ಮೇಲೆ ಹೋಗೋಣ. ಗಂಗಾ ನದಿನಲ್ಲಿ ನಾವು ಹೋಗ್ಬೇಕಂದ್ರೆ 40 ರೂಪಾಯಿ ಒಬ್ರಿಗೆ. ಓ ಏನಾ ರಾಮ್ ಜೂಲಾ?
हाँ सर, राम झूला।
ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ರಾಮ್ ಜೂಲಾ. ಸೊ ನಾವು ರಾಮ್ ಜೂಲದ ಮೇಲೆ ಹೋಗೋಣ. ಸ್ನೇಹಿತರೆ, ಈ ನಾವೇನು ಗಂಗಾ ನದಿನಲ್ಲಿದ್ದೀವಿ, ಇದ್ರ ಆಕ್ಚುಲ್ ನೇಮ್ ಅಂತ ಹೇಳಿದ್ರೆ ಭಗೀರಥಿ ಗಂಗಾ ಅಂತ ಹೇಳಿ. ಇದನ್ನ ಸಗರ್ ಮಹಾರಾಜ ಅಂತ ಹೇಳಿ ರಾಮನ ಪೂರ್ವಜ ಇರ್ತಾರೆ. ಅವ್ರಿಗೆ 60,000 ಜನ ಮಕ್ಕಳು ಅಂತ ಹೇಳಲಾಗತ್ತೆ. ಅವ್ರಿಗೆ ಕಪಿಲ್ ಋಷಿಗಳು ಶಾಪವನ್ನ ಕೊಡ್ತಾರೆ, ನೀವೆಲ್ಲ ನಾಶ ಆಗೋಗ್ರಿ ಅಂತ ಹೇಳಿ, ಬೂದಿ ಆಗೋಗ್ರಿ ಅಂತ ಹೇಳಿ. ಆಗ ಈ ರಾಜ ಏನ್ ಮಾಡ್ತಾನೆ, ಆ ಋಷಿಗಳ ಹತ್ರ ಹೋಗಿ ತಪ್ಪಾಯ್ತು, ಯಾಕೆ ನನ್ಗೆ ಇವಾಗ ಅದರಿಂದ ಹೆಂಗೆ ನನ್ನ ಮಕ್ಳಿಗೋಸ್ಕರ ಮುಕ್ತಿ ಸಿಗೋದು ಹೇಗೆ ಅಂದಾಗ ಅವರೊಂದು ಉಪಾಯ ಕೊಡ್ತಾರೆ. ನೀನು ಹಿಮಾಲಯಕ್ಕೆ ಹೋಗಿ ಗಂಗೋತ್ರಿಗೆ ಹೋಗಿ ಗಂಗಾನ ಇಲ್ಲಿಗೆ ಕರ್ಕೊಂಡ್ ಬಾ ನೀನು, ಅವಾಗ ಅವ್ರಿಗೆಲ್ಲ ಮುಕ್ತಿ ಸಿಗತ್ತೆ ಅಂತ ಹೇಳಿ ಒಂದು ಉಪಾಯವನ್ನ ಕೊಡ್ತಾರೆ.
गंगोत्री।
ಕೌನ್ ಕೌನ್ ಗಯತೆ ಪೆಲೆ?
पहले राजा सागर जी गए, फिर दिलीप गए, फिर रघु गए, लास्ट में राजा भगीरथ।
ಫಸ್ಟು ಸಗರ್ ಮಹಾರಾಜರು ಹೋಗ್ತಾರೆ, ಒಪ್ಪೋದಿ ಆಗೋದಿಲ್ಲ ಇದು. ದಿಲೀಪ್ ಮಹಾರಾಜ ಹೋಗ್ತಾನೆ, ಆಗೋದಿಲ್ಲ. ಕೊನೆಗೆ ಭಗೀರಥ ಮಹಾರಾಜ ಹೋಗಿ ಪ್ರಾರ್ಥನೆ ಮಾಡಿದ್ಮೇಲೆ ಗಂಗಾ ತಾಯಿ ಇಲ್ಲಿ ಹರ್ಕೊಂಡು ಬರುವಂಥದ್ದು, ಅವ್ರ ಮಕ್ಕಳಿಗೆ ಮುಕ್ತಿ ಸಿಗುವಂಥದ್ದು. ಹಾಗಾಗಿ ಇದನ್ನ ಭಗೀರಥ ಗಂಗಾ, ಭಗೀರಥ ಗಂಗಾ ಅಂತ ಹೇಳಿ ರಿಷಿಕೇಶ್ನಲ್ಲಿ ಹೇಳುವಂಥದ್ದು.
वहाँ भगीरथ।
ಸೊ ನೀವು ನೋಡ್ತಾ ಇರೋದನ್ನ ಬರೀ ಗಂಗಾ ನದಿ ಅಲ್ಲ, ಭಗೀರಥ ಗಂಗಾ ಅಂತ ಹೇಳಿ. ನೋಡಿ, ಇಲ್ಲಿ ಬೋರ್ಡ್ ಇದೆ, ಪ್ರಾಚೀನ್ ಶ್ರೀ ಶತ್ರುಘ್ನ ಮಂದಿರ್, ಅಂದ್ರೆ ತುಂಬಾ ಹಳೆಯ ಶತ್ರುಘ್ನ ದೇವಸ್ಥಾನ.
अभी आगे जूता चप्पल उतारेंगे।
ನೋಡಿ, ಒಬ್ಬ ರಾಕ್ಷಸನ್ನ ವಧೆ ಮಾಡಕ್ ಹೋಗ್ತಾರೆ. ಆ ರಾಕ್ಷಸನ ಸಾಯಿಸಿದ ಮೇಲೆ ಅವರಿಗೆ ಬ್ರಹ್ಮಹತ್ಯಾ ದೋಷ ಬರುತ್ತೆ. ಅವರು ಬಂದು ರಿಷಿಕೇಶಲ್ಲಿ ದರ್ಶನ ಮಾಡುವಂಥದ್ದು. ರಿಷಿಕೇಶಲ್ಲಿ ಬಂದು ತಪಸ್ ಮಾಡಿ ಅವರ ಬ್ರಹ್ಮಹತ್ಯಾ ದೋಷವನ್ನು ಕಳ್ಕೊಳ್ಳುವಂಥದ್ದು.
ಸ್ನೇಹಿತರೆ, ನಾವು ಹೋಗ್ತಾ ಇದ್ದೀವಿ ರಾಮ್ ಝೂಲನ ಹತ್ರ. ರಾಮ್ ಝೂಲಾ ಅಂತ ಹೇಳಿದ್ರೆ ಬ್ರಿಡ್ಜ್ ಇದು. 1985ರಲ್ಲಿ ಕನ್ಸ್ಟ್ರಕ್ಟ್ ಆದಂಥ ಬ್ರಿಡ್ಜ್ ಇದು ಗಂಗಾ ನದಿಗೆ.
आप लोग राफ्टिंग किया?
हमने राफ्टिंग वहीं पे कर्नाटक में किया था.
करना।
Shopping area. ಸ್ನೇಹಿತರೆ, ನಾವು ಈಗ ರಾಮ್ ಝೂಲಾ ಸೇತುವೆ, ಒಂದು bridge, hanging bridge.
222 metre.
222 metre, 222 ಮೀಟರ್ಗಳ ಉದ್ದ ಇರ್ತಕ್ಕಂಥ ರಾಮ್ ಸೇತು. ಅಂದರೆ ಇದು ಆ ರಾಮ್ ಸೇತು ಅಲ್ಲ, ಇದು ರಾಮ್ ಝೂಲಾ. ಮಧ್ಯದಲ್ಲಿ ಹೋಗ್ತಾ ಇದ್ರೆ ಅಳ್ಳಾಡತ್ತೆ. ಗಂಗಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರ್ತಕ್ಕಂಥ
गंगा नदी नहीं, भागीरथी गंगा।
ಭಾಗೀರಥಿ ಗಂಗಾ ಅಡ್ಡಲಾಗಿ ನಿರ್ಮಿಸಿರ್ತಕ್ಕಂಥ ಸೇತುವೆ ಇದು, ಹ್ಯಾಂಗಿಂಗ್ ಬ್ರಿಡ್ಜ್. ಈ ಬ್ರಿಡ್ಜ್ ಸ್ನೇಹಿತರೆ ಆಲ್ಮೋಸ್ಟ್ 650ರಿಂದ 700 ಅಡಿ ಉದ್ದ ಇದೆ. ಅಲ್ಲಿ ನಮ್ಗೆ ಅಲ್ಲಿ ಕಾಣಿಸ್ತಾ ಇರೋದು ಜಾನಕಿ ಜೂಲಾ ಅಂತ ಹೇಳಿ, ಈಗ ರೀಸೆಂಟಾಗಿ 2020ರಲ್ಲಿ ಆಗಿರೋದು. ಇದು 1985ರಲ್ಲಿ ಆಗಿರೋದು. ಈ ಕಡೆ ನಮಗೆ ಲಕ್ಷ್ಮಣ್ ಜೂಲಾ ಅಂತ ಕಾಣಿಸ್ತಾ ಇಲ್ಲ, ಬಟ್ ಹಳೇದದು, ಬ್ರಿಟಿಷರ ಕಾಲದಲ್ಲಿ ಆಗಿರೋವಂಥದ್ದು. ನೋಡಿ, ಈ ಬ್ರಿಡ್ಜಿಂದ ಪಕ್ಕದಲ್ಲೇ ಈ ಘಾಟ್ ಅಂತ ಸಿಗತ್ತೆ. ಅಂದರೆ ಒಬ್ಬೊಬ್ರು ಕಾಲದಲ್ಲಿ ಒಂದೊಂದು ನದಿಗೆ ಮೆಟ್ಲುಗಳನ್ನು ಕಟ್ಟಿರ್ತಾರೆ, ದೇವಸ್ಥಾನ ಮಾಡಿರ್ತಾರೆ. ಇದು ಗಂಗಾ ದರ್ಶನ್ ಘಾಟ್ ಅಂತ ಹೇಳಿ. ಸೊ ಉದ್ದಕ್ಕೂ ನಿಮಗೆ ಕಾಶಿನಲ್ಲಿ ಸಿಗೋ ಥರ ಇಲ್ಲೂ ಘಾಟ್ಗಳು ಸಿಗತ್ತೆ ಇದರಲ್ಲಿ, ಹರಿದ್ವಾರಲ್ಲಿ ಮತ್ತು ರಿಷಿಕೇಶಲ್ಲಿ.
सेकंड मंदिर आ रहा है सर, स्वर्ग आश्रम बाबा काली कमली वाला।
ಸ್ವರ್ಗಾಶ್ರಮ್.
हाँ, बाबा काली कमली वाला वो है।
ಅಚ್ಚಾ, ಬಾಬಾ ಕಲಿ
बाबा काली कमली वाला।
ಬಾಬಾ ಕಾಲಿ ಕಮ್ಲಿ ವಾಲಾ. ಓಕೆ. ಎರಡನೇ ದೇವಸ್ಥಾನ ಬಾಬಾ ಕಾಲಿ ಕಮ್ಲಿ ವಾಲನ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದೀವಿ.
ಸ್ನೇಹಿತರೆ, ನಾವಿವಾಗ ಬಂದಿದ್ದೀವಿ ರಿಷಿಕೇಶ್ನ ಇರ್ತಕ್ಕಂಥ ಸ್ವರ್ಗಾಶ್ರಮ. ಏನು ಅಂತ ಹೇಳಿದ್ರೆ, ಇಲ್ಲಿ ಪಂಚಪಾಂಡವರು ಇಲ್ಲಿಗೆ ಬರ್ತಾರೆ. ಹಿಮಾಲಯಕ್ಕೆ ಹೋಗಕ್ ಮುಂಚೆ ಅವರಿಗೆ ಮುಕ್ತಿ ಬೇಕಾಗಿರುತ್ತೆ, ಸ್ವರ್ಗಕ್ಕೆ ಹೋಗ್ಬೇಕಾಗಿರತ್ತೆ. ಇಲ್ಲಿ ಬಂದು ಇಲ್ಲೊಂದು ಸ್ವಲ್ಪ ಹೊತ್ತಿದ್ದು then ಇಲ್ಲಿಂದ ಹಿಮಾಲಯದ ಕಡೆ ಹೋಗ್ತಾರೆ. ಅವಾಗ ಅವರು ಈಶ್ವರನ ದರ್ಶನ ಮಾಡಬೇಕು ಅಂತ ಹೇಳಿ, ಈಶ್ವರ ಅವರಿಗೆ ದರ್ಶನ ಕೊಡಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಮಹಾಭಾರತದಲ್ಲಿ ತುಂಬಾ ಜನನ ಕೊಂದಿರ್ತಾರೆ, ಅದಕ್ಕೋಸ್ಕರ. ಸರಿ, ಅವ್ರನ್ನ ಒಂದ್ಸರಿ ಪರೀಕ್ಷೆ ಮಾಡೋಣ ಅಂತ ಹೇಳಿ ಈ ಇದು ಬರತ್ ನೋಡಿ, ಬಯಲ್ ಮತ್ಲಬ್ ಈ ನಂದಿ ಕಾ ರೂಪ್ನ, ಹಾ, ನಂದಿ ರೂಪದಲ್ಲಿ ಒಂದು ಹಸುಗಳ ಗುಂಪಲ್ಲಿ ಸೇರ್ಕೊಂಡ್ಬಿಡ್ತಾರೆ ಅವರು. ಆಗ ಭೀಮ ಅದನ್ನ ಕಂಡಿಡ್ಕೊಂಡು ಈಶ್ವರ ತಾನಾಗೆ ಬಂದಿರೋದು ಅಂತ ಹೇಳಿ ಹೋಗಿ ಬಾಲವನ್ನ ಹಿಡ್ಕೊಳ್ತಾನೆ. ಅದಿರೋದು ಪಶುಪತಿನಾಥ್ ನೇಪಾಳದಲ್ಲಿ. ಹಾಗೆ ಮಧ್ಯಭಾಗ ಅದು ಕೇದಾರ್ನಾಥ್. ಅಲ್ಲಿ ನೀರು ಹಾಕಿ ಅಭಿಷೇಕ ಮಾಡೋದಿಲ್ಲ, ತುಪ್ಪದಿಂದ ಅಭಿಷೇಕ ಮಾಡೋದು. ಸೊ ಹಾಗಾಗಿ ಇದನ್ನ ಇಲ್ಲಿಗೆ ಬಂದಂಥವ್ರು ಸ್ವರ್ಗಾಶ್ರಮ ಅಂದ್ರೆ ಸ್ವರ್ಗಕ್ಕೆ ಹೋಗ್ತಾರೆ, ಇಲ್ಲಿ ಧ್ಯಾನ ಮಾಡಿದಂಥವ್ರು, ಇಲ್ಲಿ ಕೂತ್ಕೊಂಡಂಥವ್ರು ಅಂತ ಹೇಳಿ ಒಂದು ನಂಬಿಕೆ ಇದೆ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಯಾವುದೇ ಥರ ಫೋಟೋಗ್ರಫಿ ವಿಡಿಯೋಗ್ರಫಿಗೆ ಅವಕಾಶ ಇಲ್ಲ. ಸೊ ಅದಕ್ಕೋಸ್ಕರ ಆಚೆಯಿಂದ ಒಂದು ಸ್ವಲ್ಪ ಕತೆ ಹೇಳ್ತಾ ಇದ್ದೀನಿ, ಬನ್ನಿ ನನ್ನ ಜೊತೆ ಜಾಯಿನ್ ಆಗಿ. ನೋಡಿ, ನಮ್ಮ ಕಡೆ ತಮಿಳ್ನಾಡಲ್ಲಿ ರಾಮೇಶ್ವರ ಇದು.
फर्स्ट रामेश्वर तमिलनाडु वाला है।
ಇದು ಸೆಕೆಂಡ್ ರಾಮೇಶ್ವರ, ಪ್ರಾಚೀನ ರಾಮೇಶ್ವರ ಮಂದಿರ್. ಬನ್ನಿ ಇದ್ರ ಬಗ್ಗೆ ಏನು ಕೇಳ್ತಾ ಹೋಗೋಣ ಹಂಗಾರೆ.
ये जो सेकंड रामेश्वरम है, फर्स्ट साउथ में पड़ता है तमिलनाडु में, वो श्री राम लक्ष्मण द्वारा रचित था।
ಹಾ,
ये जो सेकंड रामेश्वर है, जो अभी आपने दर्शन किया, स्वयं बाबा काली कमली वाला, उनके द्वारा स्थापित ये शालिग्राम शिवलिंग है, जिसको नाम दिया बाद में सेकंड रामेश्वरम।
ಹ್ಮ್ ಹ್ಮ್
जूता चप्पल उतारेंगे, जाके दर्शन करेंगे रामेश्वर महादेव।
ಸ್ನೇಹಿತರೆ, ತಮಿಳ್ನಾಡಲ್ಲಿರ್ತಕ್ಕಂಥ ರಾಮೇಶ್ವರ ಏನಿದೆ ಅದು ಶ್ರೀರಾಮಚಂದ್ರ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಶಿವಲಿಂಗ. ಇಲ್ಲಿ ಬಾಬಾ ಕಾಲಿ ಕಮ್ಲಿವಾಲ ಅಂತ ಹೇಳಿ ಇವಾಗ ನಾವೇನು ಅಲ್ಲೋಗಿದ್ವಿ ಸ್ವರ್ಗಾಶ್ರಮಕ್ಕೆ, ಅವ್ರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ. ಚಲಿ ಸ್ನೇಹಿತರೆ, ನೀವು ರಿಷಿಕೇಶಕ್ಕೆ ಬಂದರೆ ನೋಡಿ, ಇದೊಂದು ಫೇಮಸ್ ಇದು ಗೀತಾ ಭವನ್ ಮಿಠಾಯಿ ದುಕಾನ್ ಅಂತ ಹೇಳಿದ್ರೆ, ಗೀತಾ ಭವನ್ ಅಂತ ಹೇಳೋ ಒಂದು ಹೋಟೆಲ್ ಇದು. ಇಲ್ಲಿ ನಿಮ್ಗೆ ಏನೇ ಸಿಕ್ಕಿದ್ರು ಶುದ್ಧ ದೇಸಿ ತುಪ್ಪದಲ್ಲಿ ಮಾಡಿರ್ತಕ್ಕಂಥ ಸ್ವೀಟ್ಸು, ಪೂರಿ ಪ್ರತಿಯೊಂದು ಸಿಗುವಂಥದ್ದು. ತುಂಬ ಫೇಮಸ್. ಬಂದಂಥ ಟೂರಿಸ್ಟ್ಗಳು ಇಲ್ಲಿ ಗೀತಾ ಭವನಲ್ಲಿ ತಿಂತ ಸಾಗುವಂಥದ್ದು. ಇದೇನು ರಸಗುಲ್ಲ ಅಲ್ಲ ಇದು?
25 ಆಯಿತಾ? ಬೇರೆ ಕಡೆ ಎಲ್ಲ ಎಷ್ಟು? ಬೆಂಗಳೂರೆಲ್ಲ 45 ರೂಪಾಯಿ ತೊಗೊಂತಾರಲ್ವಾ? ಜೇ ಜೇ ಅದು ಪೂಡಿ ಸಬ್ಜಿನಾ? ಹಾಂ,
ಮಸಾಲ
ಪೂಡಿ ಸಬ್ಜಿ, ರಸಗುಲ್ಲ, ಇದು ಕಚೋಡಿ. ಇಷ್ಟು ಟೇಸ್ಟ್ ಮಾಡೋಣ. ಶುದ್ಧ ದೇಸಿ ತುಪ್ಪ. ನೀನೇ ಹೇಳಾಯ್ತು ಫಸ್ಟ್ ಟೇಸ್ಟ್, ಆಮೇಲೆ ನಾನು ಹೇಳ್ತೀನಿ.
ಪೂರಿ ಚೆನ್ನಾಗಿದೆ.
ಹ್ಞೂ, ತುಪ್ಪದ ವಾಸನೆ ಬರ್ತಾ ಇದೆಯಾ?
ಪೂರಿ ಚೆನ್ನಾಗಿದೆ.
ಹಾಂ,
ಮಸಾಲ, ಜೀರೆ.
ಅಂತ ಏನು ಸ್ಪೆಷಲ್ ಅನ್ನಿಸ್ತಾ ಇಲ್ಲ ನನಗೆ, ನಾರ್ಮಲ್ ಅನ್ನಿಸ್ತಾ ಇದೆ. ಜೊತೆಗೆ ಹಿಂಗೆ ಹಾಕ್ಲಾ? ಏನಾದರೂ ನಮ್ಮ ಸೌತ್ ಇಂಡಿಯಾ ಸೌತ್ ಇಂಡಿಯಾನೇ ಊಟಗಳಲ್ಲಿ, ತಿಂಡಿಗಳಲ್ಲಿ. ಬನ್ನಿ ತಿನ್ನೋಣ.